ಮುಧೋಳದ ಕೆನರಾ ಬ್ಯಾಂಕಿನ ಕಟುಬಾಕಿದಾರರಿಗೆ ನೀಡಿದ ಸಾಲದ ನೋಟಿಸ್ ಹಿಂಪಡೆಯಲು, ಸಾಲ ಬಾಕಿ ಪಾವತಿಗೆ ಒಂದೇ ಸಮಯದಲ್ಲಿ ಸಾಲ ಮನ್ನಾ ಪಾವತಿಗೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ನೂರಾರು ರೈತರು ಬಾಗಲಕೋಟೆ ಜಿಲ್ಲೆಯ ಮುಧೋಳದಿಂದ ಹುಬ್ಬಳ್ಳಿಗೆ ಆಗಮಿಸಿ ನಗರದ ಚೆನ್ನಮ್ಮ ಸರ್ಕಲ್ ಬಳಿ ರಾಜ್ಯ ಸರ್ಕಾರ ಹಾಗೂ ಕೆನರಾ ಬ್ಯಾಂಕ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರೈತ ಮುಖಂಡ ಮುತ್ತಪ್ಪ ಕೋಮಾರ ಮತ್ತು ಈರಪ್ಪ ಹಂಚಿನಾಳ ಮಾತನಾಡಿ, ರೈತರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸಲಾಗ್ತಾ ಇದ್ದು, ಕೆನರಾ ಬ್ಯಾಂಕು ಸಾಲ ಪಡೆದ ಕುಟುಬಾಕಿದಾರರಿಗೆ ಕೋರ್ಟ್ನಿಂದ ನೀಡಿದ ನೋಟಿಸ್ ತಕ್ಷಣವೇ ಹಿಂಪಡೆಯಬೇಕು, ಸಾಲ ತುಂಬಲು ಕಾಲಾವಕಾಶ ನೀಡಬೇಕು, ಯಾವುದೇ ಕಾರಣಕ್ಕೂ ಹರಾಜು ಹಾಕಬಾರದು ಎಂದು ಹುಬ್ಬಳ್ಳಿಯ ನಗರದ ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಲಾಯಿತು. ರೈತರು ಪ್ರತಿಭಟನೆ ನಡೆಸ್ತಾ ಇದ್ದೇವೆ ಅಂತ ತಿಳಿಸಿದರು.
karnataka ರಾಜ್ಯ ರೈತ ಸಂಘಕ್ಕೆ, karnataka ರಾಜ್ಯ ರೈತ ಸಂಘಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಸತಾಯಿಸುತ್ತಿರುವ ಕೆನರಾ ಬ್ಯಾಂಕಿಗೆ, ರೈತರನ್ನು ಸತಾಯಿಸುತ್ತಿರುವ ಕೆನರಾ ಬ್ಯಾಂಕಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಪ್ಪ ಸಂಗಣ್ಣವರ, ನಾವು ಒಬ್ಬ ಸಾಮಾನ್ಯ ರೈತ. ಇಷ್ಟು ತನ ಕೆನರಾ ಬ್ಯಾಂಕ್ ನಾವು ಅರ್ಜಿನೂ ಹಾಕಿದ್ದಿಲ್ಲ, ಯಾವ ಸರ್ಕಾರವೂ ಹೇಳಿದ್ದಿಲ್ಲ. ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ಅವರ ಕ ಆದೇಶ ಮಾಡಿದರು. ನಮಗೆ ಬೆಳಸಾಲತ್ ಕೊಟ್ಟಾರು. ಅತಿದೃಷ್ಟಿ ಅನಾದೃಷ್ಟಿಯಿಂದ ನಮ್ಮ ಬೆಳೆಗಳು ಎಲ್ಲ ನಾಶ ಆಗ್ಯಾವ. ನೀವು ನೋಡಿರಿ, ಮೀಡಿಯಾದವ್ರಿಗೂ ನಿಮಗೂ ಗೊತ್ತೈತೆ ಅದು. ಆದರೂ ಇಲ್ಲಿವರೆಗೂ ಅವ್ರು ಕೋರ್ಟ್ಗೆ ಹಾಕೋದು ನಿಂದಿರ್ಸಿಲ್ಲ, ಹರಾಜು ಹಾಕಾಕತ್ಯಾರು. ಆದ ಪೈಲ್ ತಕ್ಷಣ ಇಪ್ಪತ್ನಾಲ್ಕು ತಾಸಿನ್ಯಾಗ ನಿಂದಿರ್ಬೇಕು. ನಿಂದಿದ್ರಿದ್ರ ನಾವು ಉಗ್ರ ಹೋರಾಟ ಬೇರೆ ರೂಪ ಪಡಿತೈತೆ ಅಂತ ಹೇಳಿ ಹೇಳ್ತಾನೆ ಇದನ್ನು.